ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವರು. ಜನಪ ಮೆಚ್ಚಿದರೀವ ಧನವಾಹನ ವಿಭೂಷಣ ವಸನ ಭೂಮಿಯ ತನುಮನಗಳಿತ್ತಾದಪ ಆದರಿಪರುಂಟೇನು ಲೋಕದೊಳು. ಅನವರತ ನೆನೆಬರನು ಅನಂತಾಸನವೇ ಮೊದಲಾದ ಆಲಯದೊಳಿಟ್ಟು ಅಣುಗನಂದದಲವರ ವಶನಾಗುವ ಮಹಾಮಹಿಮಾ. ಹೀಗೆ ಭಗವಂತನ ಮಹಾಮಹಿಮೆಯನ್ನು ಕೊಂಡಾಡ್ತಾ, ಇಂತಹ ಮಹಾಮಹಿಮನಾದರೂ ಭಕ್ತರ ಅಧೀನನಾಗಿ ಭಕ್ತರಿಗೆ ಅವನು ಕರುಣೆ ತೋರಿಸುವ, ಆ ವಾತ್ಸಲ್ಯ ತೋರಿಸುವ ಅವನ ವ್ಯಾಪಾರವನ್ನೇ ಮುಂದುವರಿಸಿ ಈ ಪದ್ಯದಲ್ಲಿ ಕೂಡ ತಿಳಿಸ್ತಾರೆ ದಾಸರಾಯರು. ಜನಪ ಮೆಚ್ಚಿದರೀವ. ಜನಪ ಅಂದರೆ ಜನರನ್ನ, ಪ್ರಜೆಗಳನ್ನು ರಕ್ಷಿಸುವ ರಾಜ. ಜನಪ ಅಂದರೆ ರಾಜ. ರಾಜಕಾರ್ಯಗಳನ್ನು ರಾಜನ ಪ್ರೀತಿಗಾಗಿ ಅನೇಕ ಜನ ಸೇವಕರು ಮಾಡ್ತಾ ಇರ್ತಾರೆ. ಅನೇಕ ವಿಧವಾದ ಕೆಲಸಗಳನ್ನು ರಾಜದೂತರು ಮಾಡಿದಾಗ ರಾಜ ಸಂತೋಷ ಪಡ್ತಾನೆ. ಒಳ್ಳೆ ರೀತಿಯಲ್ಲಿ ರಾಜಭಕ್ತಿಯಿಂದ ಕೆಲಸ ಮಾಡಿದ್ದಿ ಅಂತ ಪಾರಿತೋಷಕಗಳನ್ನು ಕೊಡ್ತಿರ್ತಾನೆ. ರಾಜನಿಗೆ ಸಂತೋಷ ಆದರೆ ಅವನೇನು ಪಾರಿತೋಷಿಕ ಕೊಟ್ಟಾನು ಆಲೋಚನೆ ಮಾಡ್ರಿ ಅಂತಾರೆ ದಾಸರು. ಜನಪ ಮೆಚ್ಚಿದರೆ ಈವ ಏನು ಕೊಡಬಲ್ಲ ಅವನು ಅಂದರೆ ಧನ, ಅವನಿಗೆ ದುಡ್ಡು ಕೊಡಬಹುದು ಅವನು. ವಾಹನ, ಅವನಿಗೆ ಅವನ ಕೆಲಸಕ್ಕೆ ಅಡ್ಡಾಡಲಿಕ್ಕೆ ತಿರುಗಾಡಿ ಮಾಡುವ ಕೆಲಸ ಇದ್ದರೆ ನಿನಗೊಂದು ವಾಹನ ಕೊಡ್ತೇನೆ, ಈ ವಾಹನವನ್ನು ಬಳಸಿಕೋ ಅಂತ ಒಂದು ವಾಹನ ಕೊಟ್ಟಾನು. ವಿಭೂಷಣ, ಅವನಿಗೇನಾದರೂ ಬಂಗಾರದ ಒಡವೆಗಳನ್ನು ಮಾಡಿಸಿ ಆ ಬಂಗಾರದ ಒಡವೆಗಳನ್ನು ಅವನಿಗೆ ಪಾರಿತೋಷಕವಾಗಿ ಕೊಡಬಹುದು. ಅಥವಾ ಅವನ ಸಾಧನೆಗೆ ತಕ್ಕ ತಕ್ಕಂತೆ ವಸನ, ಒಳ್ಳೆಯ ರೇಷ್ಮೆಯ ವಸ್ತ್ರಗಳನ್ನು ಅವನು ಕೊಡಬಹುದು. ಭೂಮಿ, ಅವನಿಗೆ ಸ್ವಲ್ಪ ದತ್ತಿ ಹಾಕಿ ಕೊಡಬಹುದು. ಇಷ್ಟು ಎಕರೆ ಭೂಮಿ ನಿನ್ನದು, ಸುಖವಾಗಿರು ನೀನು ಅಂತ ಭೂಮಿಯನ್ನು ದಾನವಾಗಿ ಕೊಡಬಹುದು.
ಹೀಗೆ ಧನ ಕೊಡಬಹುದು, ವಾಹನ ಕೊಡಬಹುದು, ಆಭರಣಗಳನ್ನು ಕೊಡಬಹುದು, ವಸ್ತ್ರಗಳನ್ನು ಕೊಡಬಹುದು, ಭೂಮಿ ದಾನ ಮಾಡಬಹುದು. ಕೊಡ್ತಾನೆ ಅಂದರೂ ಕೂಡ ಆ ರಾಜ ಧನ ಕೊಡ್ತಾನೆ ಅಂದರೆ ಎಷ್ಟು ಕೊಡ್ತಾನೆ ಧನ? ಅವನಲ್ಲಿದ್ದ ಎಲ್ಲ ಧನವನ್ನು ಕೊಡ್ತಾನೋ? ಎಲ್ಲ ಧನ ಕೊಡಲ್ಲ, ಏನೋ ಸ್ವಲ್ಪ ಎತ್ಕಿಂಚಿತ್ ಅವನಿಗೆ ಎಷ್ಟು ಬೇಕೋ ಅಷ್ಟು, ಅವನಿಗೆ ಎಷ್ಟು ಉಪಕಾರಕ್ಕೆ ಬೇಕೋ ಅಷ್ಟು ಧನವನ್ನು ಕೊಡ್ತಾನೆ ಹೊರತು ತನ್ನ ಕೋಶದಲ್ಲಿರತಕ್ಕಂತಹ ಎಲ್ಲ ಧನವನ್ನು ಕೊಡಲ್ಲ. ಏನೋ ಸ್ವಲ್ಪ ಧನ ಕೊಟ್ಟಾನ. ವಾಹನ ಅಂದರೆ ತಾನು ತಿರುಗಾಡುವ ರಥವನ್ನು ಕೊಡ್ತಾನೇನೋ, ತಾನು ತಿರುಗಾಡುವ ವಾಹನಗಳನ್ನು ಕೊಡಲ್ಲ ಅವನು. ಅವನಿಗೊಂದು ಯಾವುದೋ ವಾಹನ ತಿರುಗಾಡಿಕೊಂಡಿರುವಂಥ ಒಂದು ಸಾಮಾನ್ಯ ವಾಹನ ಕೊಟ್ಟಾನ. ಆಭರಣ, ತಾನು ಹಾಕೊಳ್ಳೋ ಆಭರಣಗಳನ್ನು ಕೊಡ್ತಾನೆ ರಾಜ. ತಾನು ಹಾಕೊಳ್ಳೋ ಆಭರಣ ಕೊಡಲ್ಲ, ಯಾವುದೋ ಒಂದು ಆಭರಣ ಮಾಡಿಸಿ ಕೊಟ್ಟಾನ. ವಸ್ತ್ರ, ತಾನು ಉಡುವ ವಸ್ತ್ರ ಕೊಡಲ್ಲ, ತಾನು ಉಡ್ಲಿಕ್ಕೆ ಯೋಗ್ಯವಾದ ಅಂತಹ ವಸ್ತ್ರಗಳನ್ನು ಕೊಡಲ್ಲ, ಯಾವುದೋ ಸಾಮಾನ್ಯ ವಸ್ತ್ರಗಳನ್ನು ಕೊಟ್ಟಾನು. ಭೂಮಿ, ಅವನ ಜನಪ, ಅವನ ಭೂಮಿ ವಿಶ್ ರಾಜ್ಯ ವಿಸ್ತಾರವಾಗಿರತಕ್ಕಂಥ ಎಲ್ಲ ರಾಜ್ಯ ಕೊಡ್ತಾನೇನೋ? ಕೊಡಲ್ಲ, ಏನೋ ಸ್ವಲ್ಪ ಭೂಮಿ ಕೊಟ್ಟಾನು. ಹೀಗೆ ಸ್ವಲ್ಪ ಸ್ವಲ್ಪ ತನಗಿರುವ ಅಪಾರವಾದ ದ್ರವ್ಯ, ಅಪಾರವಾದ ಅಧಿಕಾರದಲ್ಲಿ ಏನೋ ಸ್ವಲ್ಪ ಸ್ವಲ್ಪ ಅವನು ಕೊಡಬಹುದು. ಸರ್ವಸ್ವವನ್ನು ಕೊಡುವ ರಾಜರನ್ನು ಕಂಡಿದ್ದೇವಾ? ಕೊಡಲ್ಲ. ಇನ್ನು ಸರ್ವಸ್ವ ಒಪ್ಪಿಸಿಕೊಳ್ಳೋದು ಅನ್ನೋದು ಲೋಕದಲ್ಲಿ ಉಂಟು. ರಾಜ ಕೊಡ್ಲಿಕ್ಕಾಗಲ್ಲ ಸರ್ವಸ್ವವನ್ನು, ಸರ್ವಸ್ವ ದಾನ ಮಾಡಿದ ಅಂತಿಲ್ಲ ರಾಜ. ಇನ್ನು ಸರ್ವಸ್ವವನ್ನು ಕೊಟ್ಟು ತನ್ನನ್ನು ತಾನು ಒಪ್ಪಿಸಿಕೊಳ್ಳುವ ಒಂದು ಪ್ರಸಂಗ ಉಂಟು. ತನು ಮನಗಳ ಇತ್ತು ಆದರಿಬ್ಬರು ಉಂಟೇನೋ, ಇಂಥದ್ದಿದ್ರೆ ಇರಬಹುದು ಅಂತಾರೆ. ಎಲ್ಲ ಕಡೆಯಲ್ಲಿ ಅದಾಗಬೇಕು ಅಂತಿಲ್ಲ. ಎಲ್ಲಿ ಅಂದರೆ ತನು ಮನಗಳ ಇತ್ತು, ತನ್ನ ಶರೀರ ತನ್ನ ಮನಸ್ಸು ಎರಡನ್ನೂ ಕೊಡುವುದು. ಎಲ್ಲಿ ಕೊಡೋದು ಕಾಣ್ತದೆ ಅಂದರೆ ಸಾಮಾನ್ಯವಾಗಿ ಸತಿಪತಿ ಭಾವನೆಯಲ್ಲಿ ಗಂಡ ಹೆಂಡತಿಯರಲ್ಲಿ ಈ ತನುಮನಗಳನ್ನು ಒಪ್ಪಿಸಿಕೊಳ್ಳತಕ್ಕಂಥದ್ದು ಕಾಣ್ತದೆ. ತನ್ನ ಸರ್ವಸ್ವ ಮನಸ್ಸು ತನ್ನ ದೇಹವನ್ನೇ ತಾನು ಪತಿಗೆ ಒಪ್ಪಿಸಿಕೊಡ್ತಾಳೆ ಹೆಂಡತಿ, ಗಂಡ ತನ್ನನ್ನು ತಾನು ಹೆಂಡತಿಗೆ ಒಪ್ಪಿಸಿಕೊಡ್ತಾನೆ. ಹೀಗೆ ತನುಮನಗಳ ಆ ಕೊಟ್ಟು ಆದರದಿಂದ ಇರೋದು ಲೋಕದಲ್ಲಿ ಉಂಟೇನೋ ಅಂತಾರೆ. ಉಂಟೇನೋ ಅಂದರೆ ಎಲ್ಲ ಕಡೆಯಲ್ಲಿ ಹೀಗುಂಟು ಅಂತಿಲ್ಲ. ಶರೀರ ಕೊಟ್ಟು ಮನಸ್ಸು ಕೊಡದೇ ಇರಬಹುದು, ಮನಸ್ಸು ಕೊಟ್ಟು ತನುವನ್ನು ಕೊಡದೇ ಇರಬಹುದು. ಸತಿಪತಿಯರಲ್ಲಿ ಈ ಭಾವನೆ ಎಲ್ಲ ಕಡೆಯಲ್ಲಿಯೂ ಕೂಡ ವ್ಯಾಪ್ತವಾಗಿ ಉಂಟು ಅಂತಿಲ್ಲ. ಕೆಲವು ಕಡೆಗೆ ಇರಬಹುದು, ಕೆಲವು ಕಡೆಗೆ ಇರದೇ ಇರಬಹುದು. ಆದರೂ ಕೆಲವು ಕಡೆಗೆ ಉಂಟು ಅಂತ ನೋಡ್ಲಿಕ್ಕೆ ನಮಗೆ ಸಿಗ್ತದೆ. ಸರ್ವಸ್ವ ತನ್ನನ್ನೇ ತಾನು ಒಪ್ಪಿಸಿಕೊಳ್ಳತಕ್ಕಂಥದ್ದು, ತನ್ನ ಸರ್ವಸ್ವ ನೀನು ಎನ್ನುವುದಾಗಿ ಒಪ್ಪಿಸಿಕೊ ತನುಮನಗಳನ್ನು ಒಪ್ಪಿಸಿಕೊಳ್ಳತಕ್ಕಂತಹ ರೀತಿ ಲೋಕದಲ್ಲಿ ಕಾಣ್ತದೆ. ಆದರೆ ಸತಿಪತಿಯರಲ್ಲಿ ಒಂದು ಸಾಮಾನ್ಯವಾಗಿ ಕಾಣ್ತದೆ.
ಆದರೆ ಭಗವಂತ ಎಂತಹ ಕರುಣಿ, ಭಕ್ತರಿಗೆ ತನ್ನನ್ನು ತಾನು ಹೇಗೆ ಒಪ್ಪಿಸಿಕೊಳ್ತಾನೆ ಅಂದರೆ, ಅನವರತ ನೆನೆವರನು, ನಿರಂತರವಾಗಿ ತನ್ನನ್ನು ಸ್ಮರಣೆ ಮಾಡ್ತಾ ಇದ್ದರೆ ಸ್ಮರ್ತವ್ಯ ಸತತಂ ವಿಷ್ಣು ಅಂತ ಹೇಳಿದಂತೆ ನಿರಂತರವಾಗಿ ಭಗವಂತನನ್ನು ಸ್ಮರಿಸತಕ್ಕಂತಹ ಭಕ್ತರನ್ನು ಅನಂತಾಸನವೇ ಮೊದಲಾದ ಅನಂತಾಸನ, ಶ್ವೇತದ್ವೀಪ, ವೈಕುಂಠ ಅನ್ನತಕ್ಕಂಥದ್ದು ಮೋಕ್ಷದ ಮೂರು ಸ್ಥಾನಗಳು. ಅನಂತಾಸನವೇ ಮೊದಲಾದ, ಮೊದಲಾದ ಅಂದರೆ ವೈಕುಂಠ. ಇಂತಹ ಅನಂತಾಸನವೇ ಮೊದಲಾದ ಆಲಯದೊಳು ಇಟ್ಟು ಆ ಮೋಕ್ಷಸ್ಥಾನವನ್ನು ಅವರಿಗೆ ಕೊಡ್ತಾನೆ. ಮೋಕ್ಷ ಅಂದರೆ ಅದು ಸಾಮಾನ್ಯವಾಗಿರತಕ್ಕಂಥದ್ದಲ್ಲ. ಮೋಕ್ಷ ಅಂದರೆ ಅಲ್ಲಿ ಯಾವುದೇ ಥರದ ದುಃಖದ ಸಂಪರ್ಕ ಇಲ್ಲ, ಆನಂದ ಉಂಟು. ಆನಂದದ ಜೊತೆಯಲ್ಲಿ ಅದು ನೈರಂತರ್ಯ ಆನಂದ, ಬರೀ ಆನಂದ ಅಲ್ಲ. ಲೌಕಿಕದಲ್ಲಿ ನಮಗೂ ಆನಂದ ಉಂಟು, ಅಲ್ಲಲ್ಲಿ ಸಂಸಾರದಲ್ಲಿ ಕೆಲವೊಮ್ಮೆ ನಾವು ಸಂತೋಷ ಪಡೋದುಂಟು, ಆನಂದ ಅನುಭವಿಸೋದುಂಟು. ಆದರೆ ನಿರಂತರ ಆನಂದ ಇಲ್ಲ. ಆನಂದ ಆಯಿತು ಅನ್ನುವಾಗಲೇ ಹಿಂದೆ ದುಃಖ ಬರಲಿಕ್ಕೆ ಅವಕಾಶ ಇರುತ್ತೆ. ದುಃಖ ಮಿಶ್ರಿತವಾದ ಆನಂದ ನಾವು ಅನುಭವಿಸುವುದು. ಮೋಕ್ಷ ಅಂದರೆ ದುಃಖರಹಿತವಾಗಿರತಕ್ಕಂತಹ ಸುಖ, ಯಾವ ಕಾಲಕ್ಕೂ ದುಃಖದ ಸಂಪರ್ಕವೇ ಇಲ್ಲದೆ ಇರತಕ್ಕಂತಹ ನಿರಂತರ ಸುಖವನ್ನೇ ಅನುಭವಿಸತಕ್ಕಂತಹ ಸ್ಥಾನ ಅದು ಮೋಕ್ಷ ಸ್ಥಾನ. ಇಂತಹ ಮೋಕ್ಷದಲ್ಲಿ ನಿರಂತರ ದುಃಖರಹಿತವಾದ, ದುಃಖ ಅಸಂಬದ್ಧವಾದ ಸುಖವನ್ನು ಕೊಡ್ತಾನೆ. ಲೋಕದಲ್ಲಿ ನಾವು ಸುಖ ಅಂತ ನಮಗೇನಾದರೂ ತಿಂದರೆ ಸುಖ, ಏನಾದರೂ ಸುಂದರವಾದ ಪದಾರ್ಥ ನೋಡಿದರೆ ಸುಖ, ಏನಾದರೂ ಕೇಳಿದರೆ ಸುಖ, ಏನಾದರೂ ಒಳ್ಳೆ ಪದಾರ್ಥ ಮುಟ್ಟಿದರೆ ಸುಖ, ಸುಗಂಧ ಮೂಸಿದರೆ ಸುಖ, ಹೀಗೆ ಸುಖ ನಮಗೆ. ಅಲ್ಲಿ ಬಾಹ್ಯ ಪದಾರ್ಥಗಳಿಂದ ಸುಖ ಇಲ್ಲ, ಕೇವಲ ಸ್ವರೂಪಭೂತವಾಗಿರತಕ್ಕಂತಹ ಆನಂದದ ಅನುಭವವನ್ನು ಭಗವಂತ ಕೊಡ್ತಾ ಇರ್ತಾನೆ. ಇದು ಬಾಹ್ಯ ಸುಖಗಳು. ಯಾವುದು ಬಾಹ್ಯ ಸುಖವೋ ಅದು ಅನಿತ್ಯ, ಯಾವುದು ಸ್ವರೂಪ ಸುಖವೋ ಸ್ವರೂಪದಂತೆ ನಿತ್ಯವಾಗಿರತಕ್ಕಂಥದ್ದು. ಅಂತಹ ನಿತ್ಯ ಸುಖವನ್ನು ಭಗವಂತ ನಮಗೆ ಮೋಕ್ಷದಲ್ಲಿ ಕೊಡ್ತಾನೆ. ಬಾಹ್ಯ ಸುಖ ಇದು ಅನುಭವಿಸುವಾಗ, ಸುಖ ಅನುಭವಿಸುವಾಗಲೇ ಏನೋ ಒಂದು ತರಹದ ದುಃಖ ಕಾಣಬಹುದು. ಬಯಸಿ ತಿಂದ ಚಕ್ಕುಲಿಯನ್ನು ಬಯಸಿ ತಿನ್ನೋದುಂಟು. ಬಾಯಿ ರುಚಿಗೆ ಒಳ್ಳೆ ಚಕ್ಕುಲಿಗಳನ್ನು ಮಾಡಿಕೊಂಡು ತಿಂತಾನೆ ಮನುಷ್ಯ. ಚೆನ್ನಾಗಿದೆ ಅಂತ ಆ ಚಕ್ಕುಲಿಗಳನ್ನು ತಿನ್ನುವ ಭರ ರಭಸದಲ್ಲಿ ನಾಲಿಗೆಯನ್ನೇ ಕಚ್ಚಿಕೊಂಡು ದುಃಖ ಆಗೋದುಂಟು. ರುಚಿಯಾದ ಚಕ್ಕುಲಿ ಅಂತ ತಿಂತಿರ್ತಾನೆ, ನಾಲಿಗೆಯನ್ನೇ ಕಚ್ಚಿಕೊಂಡು ದುಃಖ ಅನುಭವಿಸ್ತಾನೆ. ಹೀಗೆ ಸುಖ ಅನುಭವಿಸುವಾಗಲೇ ದುಃಖದ ಅನುಭವ, ಅಥವಾ ಸುಖದ ನಂತರದಲ್ಲಿ ದುಃಖ ಅನುಭವ, ಇದು ಲೋಕದಲ್ಲಿ ಕಾಣ್ತದೆ.
ಒಳ್ಳೆ ರುಚಿಯಾದ ಸಾರು ಮಾಡಿದ್ದಾರೆ, ಸಾರು ಕುಡಿಲಿಕ್ಕೆ ಹೋಗ್ತಾನೆ. ರುಚಿಯಾದ ಸಾರು ಅಂತ ಕುಡಿಯುವಾಗಲೇ ನಾಲಿಗೆ ಬಿಸಿಯಿಂದ ಸುಟ್ಟು ದುಃಖ ಅನುಭವಕ್ಕೆ ಬರ್ತದೆ. ಹೀಗೆ ಲೋಕದಲ್ಲಿ ಸುಖ ಅಂತ ಅನುಭವಿಸುವ ಈ ವೈಷಯಿಕ ಸುಖಗಳು ಇದನ್ನು ಅನುಭವಿಸುವಾಗ ಜೊತೆಯಲ್ಲೇ ದುಃಖದ ಅನುಭವ ಉಂಟು. ಆದರೆ ಮೋಕ್ಷದಲ್ಲಿ ಭಗವಂತ ನಮಗೇನು ಅನಂತಾಸನವೇ ಮೊದಲಾದ ಆಲಯದೊಳು ಇಟ್ಟು ಆ ಅನಂತಾಸನ, ಶ್ವೇತದ್ವೀಪ, ವೈಕುಂಠ ಮೊದಲಾದ ಮೋಕ್ಷಸ್ಥಾನದಲ್ಲಿ ನಮ್ಮನ್ನಿಟ್ಟು ಭಗವಂತ ಏನೊಂದು ನಿರಂತರವಾದ ಆನಂದವನ್ನು ಕೊಡ್ತಾನೋ, ದುಃಖರಹಿತವಾಗಿರತಕ್ಕಂಥ ಕೇವಲ ಆನಂದದ ಅನುಭವ ಕೊಟ್ಟು ಅಣುಗನಂದದಲ್ಲಿ ಅವರ ವಶನಾಗುವ. ನಮಗೆ ಈ ಸ್ವರೂಪ ಸುಖದ ಬಗ್ಗೆ ಅನುಭವ ಇಲ್ಲ, ನಮಗೆ ವೈಷಯಿಕ ಸುಖದ ಅನುಭವ ಮಾತ್ರ ಉಂಟು. ಹಿಂದೆ ಹೇಳಿದಂತೆ ಸುಂದರವಾದ ಪದಾರ್ಥ ನೋಡಿದರೆ ಸುಖ, ರುಚಿಯಾದ ಪದಾರ್ಥ ತಿಂದರೆ ಸುಖ, ಸುಶ್ರಾವ್ಯವಾದ ಮಾತುಗಳನ್ನು ಕೇಳಿದರೆ ಕಿವಿಗೆ ಸುಖ, ಸುಗಂಧ ನೋಡಿದರೆ ಮೂಗಿಗೆ ಸುಖ, ಒಳ್ಳೆಯ ಪದಾರ್ಥ ಮುಟ್ಟಿದರೆ ಚರ್ಮಕ್ಕೆ ಸುಖ. ಹೀಗೆ ವಿಷಯ ಸುಖವೇ ನಮಗೆ ಗೊತ್ತು ಹೊರತು ಸ್ವರೂಪಭೂತ ಸುಖ ಅನುಭವ ನಮಗಿಲ್ಲೇ ಇಲ್ಲ. ಸ್ವರೂಪ ಸುಖ ಅಂದ್ರೆ ಏನು? ಭಗವಂತ ಮೋಕ್ಷದಲ್ಲಿ ಸ್ವರೂಪ ಸುಖ ಕೊಡ್ತಾನೆ ಅಂದರೆ ಹೇಗಿರ್ತದೆ, ಏನದು ಅನುಭವ? ನಮಗೆ ಕಲ್ಪನೆಗೆ ಬರಲ್ಲ. ಮತ್ತು ಕಲ್ಪನೆಗೆ ಬರದ ವಿಷಯ ಯಾಕೆ ಹೇಳ್ತೀರಿ ಅಂದರೆ ಅದಕ್ಕೆ ಭಗವಂತ ಒಂದು ದೃಷ್ಟಾಂತವನ್ನು ಲೋಕದಲ್ಲಿ ಇಟ್ಟಿದ್ದಾನೆ. ಬಾಹ್ಯ ಪದಾರ್ಥಗಳಿಂದ ಅಲ್ಲದ ಸ್ವರೂಪ ಸುಖ ಹೇಗಿರ್ತದದು ಅಂದರೆ ನಮಗೆ ಗಾಢವಾದ ನಿದ್ರೆಯಲ್ಲಿ ಅದರ ಅನುಭವಕ್ಕೆ ಬರ್ತದೆ. ಶ್ರಮಪಟ್ಟು ಕೆಲಸ ಮಾಡ್ತೇವೆ. ಶ್ರಮಪಟ್ಟು ಕೆಲಸ ಮಾಡಿದಾಗ ನಮಗೆ ವಿಶ್ರಾಂತಿ ಬೇಕಾಗ್ತದೆ. ವಿಶ್ರಾಂತಿಗಾಗಿ ನಾವು ಮಲ್ಕೋತೇವೆ. ಶ್ರಮಪಟ್ಟಿರ್ತಾನೆ, ಆದ್ದರಿಂದ ಗಾಢವಾದ ನಿದ್ರೆ, ಗಾಢವಾದ ನಿದ್ರೆಗೆ ಹೋಗ್ತಾನೆ ಮನುಷ್ಯ. ತುಂಬ ಎಂಟತ್ತು ತಾಸು ನಿದ್ರೆ ಮಾಡಿ ಏಳುವಾಗ ಎಲ್ಲ ಶ್ರಮ ಹೋಗಿರ್ತದೆ. ಏನು ಸುಖವಾದ ನಿದ್ರೆ ನನಗೆ ಆಯಿತು, ಏತಾವಂತಂ ಕಾಲಂ ಅಹಂ ಸುಖಂ ಅಸ್ವಾಪ್ಸೀಹಿ ಅಂತ ಅವನಿಗೊಂದು ಅನುಭವ ಶಾಸ್ತ್ರಕಾರ ಹೇಳೋದು ಹೀಗೆ. ಇಷ್ಟರವರೆಗೆ ನಾನು ಸುಖವಾದ ನಿದ್ರೆಯನ್ನು ಮಾಡಿದೆ, ಸುಖವನ್ನು ಅನುಭವಿಸಿದೆ ಎನ್ನುವ ಅನುಭವ ಎದ್ದ ನಂತರದಲ್ಲಿ ಬರ್ತದೆ. ಸುಖ ಅನುಭವಿಸುವಾಗ ಇಲ್ಲ, ನಿದ್ರೆಯಲ್ಲಿ ಸುಖ ಅನುಭವಿಸ್ತಿದ್ದೇನೆ ಎನ್ನುವ ಅನುಭವ ಇಲ್ಲ, ಸುಖ ಅನುಭವಿಸ್ತಿರ್ತಾನೆ. ಎದ್ದ ನಂತರದಲ್ಲಿ ನಾನು ಸುಖವನ್ನು ಅನುಭವಿಸಿದೆ ಎನ್ನುವ ಅನುಭವಿಸಿದ ಅನುಭವ ಬರ್ತದೆ. ನಿದ್ರೆಯಲ್ಲಿ ಸುಖವನ್ನು ಅನುಭವಿಸಿದೆ ಅನ್ನುವ ಅನುಭವ ಬರ್ತದಲ್ಲ, ಅನುಭವ ಸುಳ್ಳಲ್ಲ ಅದು. ಹಾಗಾದರೆ ನಿದ್ರೆಯಲ್ಲಿ ಏನು ಸುಖ ಅನುಭವಿಸಿದ ಅವನು? ಆಗ ಕಣ್ಣು ಕೆಲಸ ಮಾಡಿಲ್ಲ, ಕಿವಿ ಕೆಲಸ ಮಾಡಿಲ್ಲ, ಮೂಗು ಕೆಲಸ ಮಾಡಿಲ್ಲ, ನಾಲಿಗೆ ಕೆಲಸ ಮಾಡಿಲ್ಲ, ಯಾವ ಇಂದ್ರಿಯವೂ ಕೆಲಸ ಮಾಡಿಲ್ಲ ಗಾಢವಾದ ನಿದ್ರೆಯಲ್ಲಿ. ಸುಂದರ ಪದಾರ್ಥ ತಿಂದ, ನೋಡಿದ, ಕೇಳಿದ, ಆನಂದ ಆಯಿತು ಅನ್ಲಿಕ್ಕೆ ಯಾವ ಇಂದ್ರಿಯಗಳು ಕೆಲಸ ಮಾಡೇ ಇಲ್ಲ. ಗಾಢವಾದ ನಿದ್ರೆ, ಎಲ್ಲ ಇಂದ್ರಿಯಗಳು ಉಪರತಿ, ಯಾವ ಇಂದ್ರಿಯವೂ ಕೆಲಸ ಮಾಡಿಲ್ಲ. ಆದರೆ ಅನುಭವಕ್ಕೇನು ಬರ್ತದೆ? ನಾನು ಸುಖವನ್ನು ಅನುಭವಿಸಿದೆ, ಸುಖವಾದ ನಿದ್ರೆಯನ್ನು ನಾನು ಮಾಡಿದೆ. ಎಲ್ಲಿಂದ ಬಂತದು ಸುಖ? ಅದೇ ಸ್ವರೂಪ ಸುಖ ಅಂತಾರೆ ಶಾಸ್ತ್ರಕಾರರು. ನಿದ್ರೆಯಲ್ಲಿ ಸ್ವರೂಪಭೂತವಾದ ಸುಖವನ್ನೇ ಭಗವಂತ ಅನುಭವಕ್ಕೆ ಕೊಡ್ತಿರ್ತಾನೆ. ನಿದ್ರೆಯಲ್ಲಿ ಸ್ವರೂಪ ಸುಖವನ್ನೇ ಹಾಗೆ ಅನುಭವಿಸ್ತೇವೋ ಹಾಗೆ ಮೋಕ್ಷದಲ್ಲಿ ನಿದ್ರೆಯಲ್ಲಿ ನಾವು ಸುಖ ಅನುಭವಿಸುವಾಗ ಸುಖ ಅನುಭವಿಸ್ತೇನೆ ಅನ್ನುವ ಅನುಭವ ಆಗಿಲ್ಲ. ಎಚ್ಚರದ ನಂತರದಲ್ಲಿ ನಾನು ಸುಖ ಅನುಭವಿಸಿದೆ ಅನ್ನುವ ಅನುಭವಿಸಿದ ಅನುಭವ ಜ್ಞಾನ ಬರ್ತದೆ. ಆದರೆ ಮೋಕ್ಷದಲ್ಲಿ ಆ ಸ್ವರೂಪ ಸುಖವನ್ನು ಅನುಭವಿಸುವಾಗಲೇ ಅನುಭವಿಸಿದೆ ಅನ್ನುವ ಅನುಭವ ಇರ್ತದೆ, ಆ ಜ್ಞಾನ ಇರ್ತದೆ. ಇದು ಮೋಕ್ಷ. ಸ್ವರೂಪ ಸುಖ ಇಂಥದ್ದು. ಬಾಹ್ಯ ಪದಾರ್ಥದ ಸುಖ ಇಲ್ಲ, ವಿಷಯಜನ್ಯ ಸುಖ ಅಲ್ಲದು. ಯಾವುದು ವಿಷಯಜನ್ಯವೋ ಅದು ಅಲ್ಪ, ಯಾವುದು ವಿಷಯಜನ್ಯ ಸುಖವೋ ಅದು ಬಹುಕಾಲೀನ ಅಲ್ಲ. ಆದರೆ ಸ್ವರೂಪ ಸುಖ, ಸ್ವರೂಪ ಹೇಗೆ ನಿತ್ಯವೋ ಸ್ವರೂಪ ಸುಖವೂ ನಿತ್ಯವಾಗಿರತಕ್ಕಂಥದ್ದು, ಅನಂತ ಕಾಲದವರೆಗಿನ ಸುಖ ಅದು. ಇಂತಹ ಸ್ವರೂಪ ಸುಖವನ್ನೇ ಭಗವಂತ ಅಭಿವ್ಯಕ್ತಿ ಮಾಡಿಕೊಟ್ಟು ಅನಂತಾಸನವೇ ಮೊದಲಾದ ಅನಂತಾಸನ, ಶ್ವೇತದ್ವೀಪ, ವೈಕುಂಠ ಮೊದಲಾದ ಮುಕ್ತಸ್ಥಾನದಲ್ಲಿ ಇಟ್ಟು, ಬರೀ ಸುಖ ಅಂದರೆ ಇಷ್ಟಲ್ಲ, ಸ್ವರೂಪ ಸುಖವನ್ನು ಅನುಭವಿಸುವುದರ ಜೊತೆಯಲ್ಲಿ ಅಣುಗನಂದದಲ್ಲಿ ಅವರ ವಶನಾಗುವ. ಅಣುಗ ಅನುಸೃತ್ಯ ಗಚ್ಚತಿ ಇತಿ ಅಣುಗ ಅಂತ. ಅಣುಗ ಅಂದರೆ ಮಕ್ಕಳು. ಸಾಮಾನ್ಯವಾಗಿ ಕನ್ನಡದ ಭಾಷೆಯಲ್ಲಿ ಅಣುಗ ಅಂದರೆ ಮಕ್ಕಳು, ಸಣ್ಣ ಮಕ್ಕಳು. ಮಕ್ಕಳು ಹೇಗೆ ತಂದೆ ತಾಯಿಗಳ ಅಧೀನರಾಗಿ ತಂದೆ ತಾಯಿಗಳನ್ನು ಅನುಸರಿಸಿಕೊಂಡು ಇರ್ತಾರೋ ಹಾಗೆ ಭಗವಂತ ಮಗುವಿನಂತೆ ನಮ್ಮ ವಶನ ಆಗಿಬಿಡ್ತಾನೆ, ಮಗುವಿನಂತೆ ನಮಗೆ ವಶನ ಆಗಿಬಿಡ್ತಾನೆ. ಅಲ್ಲಿ ಮೋಕ್ಷದಲ್ಲಿ ನಮ್ಮನ್ನು ಅನುಸರಿಸಿ ತಾನು ನಮ್ಮನ್ನು ಸಂತೋಷಪಡಿಸ್ತಾನೆ. ಇಲ್ಲಿ ಅವನನ್ನು ಅನುಸರಿಸಿ ಅವನನ್ನು ಆರಾಧನೆ ಮಾಡಿ ಅವನನ್ನು ಸ್ಮರಿಸಿ ಅವನ ಅನುಗ್ರಹದಿಂದ ಅವನ ಪ್ರೀತಿ ಸಂಪಾದನೆ ಮಾಡಿ ನಾವು ಮೋಕ್ಷಕ್ಕೆ ಹೋದರೆ ಭಗವಂತ ನಮ್ಮ ಅಧೀನನಾಗಿ ಬಿಡ್ತಾನೆ. ಅವರ ಅಪೇಕ್ಷೆ ಪೂರ್ಣ ಮಾಡಲಿಕ್ಕೆ ಸದಾ ಸಿದ್ಧನಾಗಿ ನಿಂತಿರ್ತಾನೆ. ಮಕ್ಕಳು ಹೇಗೆ ತಂದೆ ತಾಯಿಗಳ ಅಧೀನರಾಗಿರ್ತಾರೋ ಹಾಗೆ ಭಕ್ತರ ಅಧೀನನಾಗಿ ಮೋಕ್ಷದಲ್ಲಿ ಅವರಿಗೆ ಸುಖವನ್ನು ಅನುಭವಿಸ್ತಾನೆ. ತನ್ನ ಅನಂತಾಸನ, ಶ್ವೇತದ್ವೀಪ, ವೈಕುಂಠ ತನ್ನ ಮನೆಯನ್ನೇ ತಾನು ಬಿಟ್ಟುಕೊಡ್ತಾನೆ. ಯಾವ ರಾಜನಾದ್ರೂ ಮನೆ ಬಿಟ್ಟುಕೊಡ್, ತನ್ನ ಅರಮನೆಯನ್ನು ಬಿಟ್ಟುಕೊಡಲ್ಲ. ಎಷ್ಟು ಒಳ್ಳೆಯ ರಾಜಕಾರ್ಯ ಮಾಡಿದಾನಂದ್ರೂ ದೂತನಿಗೆ ರಾಜ ತನ್ನ ಅರಮನೆ ಬಿಟ್ಟುಕೊಡಲ್ಲ. ಆದರೆ ಭಗವಂತ ತನ್ನ ಶ್ವೇತದ್ವೀಪ ಮೊದಲಾದ ಅನಂತಾಸನ ಮೊದಲಾಗಿರತಕ್ಕಂತಹ ತನ್ನ ಮನೆಯನ್ನೇ ತಾನು ಅವರಿಗೆ ಬಿಟ್ಟುಕೊಟ್ಟು ತಾನೇ ಅವರ ಅಧೀನ ಅನ್ನುವಂತೆ ತಾನು ಅವರ ಅಧೀನನಾಗಿದ್ದು ಅವರನ್ನು ಸಂತೋಷಪಡಿಸುತ್ತಾನಲ್ಲ, ಏನೋ ಅಪಾರವಾಗಿರತಕ್ಕಂತಹ ಕರುಣೆಯವನದು.
ಅವರ ವಶನಾಗುವ ಒಂದು ರೀತಿ ಲೋಕದಲ್ಲಿ ಅವನು ವಶನಾಗಿರ್ತಾನೆ ಅನ್ನುವುದನ್ನು ಅಂಬರೀಷ ರಾಜನ ಕಥೆಯಲ್ಲಿ ನಾವು ಕೇಳಿದ್ವಿ. ಮೋಕ್ಷದಲ್ಲಿಯೂ ಕೂಡ ಭಗವಂತ ಅವರ ಅಪೇಕ್ಷೆ ಪಡಿಸು ಪೂರ್ಣ ಮಾಡಿಸಲಿಕ್ಕೋಸ್ಕರವಾಗಿ ಅವರ ಅಪೇಕ್ಷೆ ಪಡೆದನ್ನು ಕೊಡ್ತಾನೆ ಅವರ ವಶನಾಗಿ ಅನ್ನುವಂತೆ ಆ ಭಗವಂತನ ಅಪಾರವಾದ ಕರುಣೆಯನ್ನು ಈ ಪದ್ಯದಲ್ಲಿ ತಿಳಿಸಿಕೊಡ್ತಾರೆ. ಅವನು ವಶನಾಗಿರ್ತಾನೆ ಅಂದರೆ ಅವನ ಮಹಿಮೆಗೇನು ಕಡಿಮೆ ಇಲ್ಲ, ಅವನ ಮಹಿ ಮಹಿಮೆ ಕಡಿಮೆ ಆಯಿತು ಅಂತಿಲ್ಲ, ಮಹಾಮಹಿಮ, ನಿತ್ಯ ನಿರಂತರದಲ್ಲಿ ಮಹಾಮಹಿಮನಾಗಿ ಸರ್ವತಂತ್ರ ಸ್ವತಂತ್ರನಾಗಿ ಸರ್ವಸಮರ್ಥನಾಗಿ ಮಾಡಿಸುವ ಸಾಧನೆಯ ಸಿದ್ಧಿಯನ್ನು ಅವರಿಗೆ ಅನುಭವ ಕೊಡುವುದಕ್ಕೋಸ್ಕರವಾಗಿ ಅವರ ವಶನವನ್ನುವಂತೆ ಅವರಿಗೆ ವರ್ತಿಸಿ ಅವರನ್ನು ಸಂತೋಷಪಡಿಸಿದ್ದಾನಲ್ಲ, ಏನಿವನ ಮಹಿಮೆ, ಏನಿವನ ಕರುಣೆ ಎನ್ನುವಂತೆ ಈ ಪದ್ಯದಲ್ಲಿ ಅವನ ಕಾರುಣ್ಯವನ್ನು ಚಿಂತನೆಗೆ ತಂದುಕೊಡ್ತಾರೆ ದಾಸರಾಯರು. ಮಧ್ವೇಶಾರ್ಪಣಮಸ್ತು.